ಚಾಲೆಂಜ್ ಆಗಿ ಬಂದಾಗ ತುಂಬಾ ಮುಖ್ಯ ಆಗೋದು ನಂಬಿಕೆ.
ಒಟ್ಟಿಗಿದ್ದು ಒಳಗೊಳಗೆ ಕತ್ತಿ ಮಸ್ತೋರ್ ಯಾರು? ಕಿಚ್ಚನ ಪಂಚಾಯಿತಿಯಲ್ಲಿ ಪಾಸ್ ಆಗೋದ್ಯಾರು? ಗೇಟ್ ಪಾಸ್ ಯಾರಿಗೆ?
ಎಂಥ ಗತಿ ಬಂತೋ ನಮಗ.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಣ್ಣು ಮುಚ್ಚಿ ಕಣ್ ತೆರೆಯುವಷ್ಟರಲ್ಲಿ ಕಿಚ್ಚನ ಪಂಚಾಯಿತಿ ಬಂದೇ ಬಿಡ್ತು. ಕಳೆದ ವಾರ ಕಿಚ್ಚನಿಗೆ ನನ್ನ ಆಟ ನಾನು ಆಡ್ತೀನಿ ಎಂದ ಸ್ಪರ್ಧಿಗಳು ಬೆನ್ನಿಗೆ ಚೂರಿ ಹಾಕಿ ಇವತ್ತಿನ ಈ ವಾರದ ನಾಮಿನೇಷನ್ ನಿಂದ ತಪ್ಪಿಸಿಕೊಂಡ್ರ. ಇಂಡಿವಿಜುವಲ್ ಆಟಕ್ಕೆ ಇಳಿದ ಸ್ಪರ್ಧಿಗಳ ಮೇಲೆ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇದೆ. ಯಾರು ಸೇವ್ ಆಗ್ತಾರೆ, ಯಾರು ಮನೆಯಿಂದ ಆಚೆ ಹೋಗಲು ರೆಡಿಯಾಗ್ತಾರೆ? ಕಿಚ್ಚನ ಪ್ರಕಾರ ವಾರದ ಆಟದಲ್ಲಿ ಯಾರು ಉತ್ತಮರು, ಯಾರು ಕಳಪೆ? ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಕಾದಿದೆ ಮಾರಿ ಹಬ್ಬ? ಯಾವೆಲ್ಲ ವಿಷಯಗಳು ಪಂಚಾಯಿತಿಯಲ್ಲಿ ಚರ್ಚೆಯಾಗಬಹುದು? ಕಿಚ್ಚನ ತೀರ್ಪಿಗೆ ಕಾಯ್ತಾ ಇದ್ದಾರೆ ಕರ್ನಾಟಕದ ಮಹಾಜನತೆ. ಹಾಗಿದ್ರೆ ಬನ್ನಿ ಇವತ್ತಿನ ಕಿಚ್ಚನ ಪಂಚಾಯಿತಿ ಹೇಗಿರುತ್ತೆ ಎಂಬುದನ್ನ ನೋಡ್ತಾ ಹೋಗೋಣ. ಈ ವಾರ ಸಖತ್ ಡಿಫ್ರೆಂಟ್ ಆಗಿಯೇ ಇತ್ತು ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇಷ್ಟು ವಾರಗಳ ಕಾಲ ಸೈಲೆಂಟ್ ಆಗಿ ಇದ್ದಂಥ ಸ್ಪರ್ಧಿಗಳು ಅಂತಂದ್ರೆ ಯಾರು ಏನೇ ಅಂದ್ರು ಅನಿಸ್ಕೊಳ್ತಾ, ಯಾರೇನೇ ಬೈದ್ರು ಬೈಸ್ಕೊಳ್ತಾ, ಮತ್ತೆ ಯಾರು ಹೆಂಗೆ ನಾಮಿನೇಟ್ ಮಾಡಿದ್ರು ಕೂಡ ಹೌದಾ ನಾನು ನಾಮಿನೇಟ್ ಆದ್ನಾ ಅಂತ ಹೇಳಿ ಅದನ್ನ ರಿಸೀವ್ ಮಾಡ್ಕೊಳ್ತಾ ಇರುವಂತಹ ಸ್ಪರ್ಧಿಗಳು ಈ ವಾರ ಅಗ್ರೆಸಿವ್ ಆಗಿ ಆಟ ಆಡಿದ್ದಾರೆ. ಮತ್ತೆ ಕೆಲ ಸ್ಪರ್ಧಿಗಳು ಅತಿಯಾದ ಬುದ್ಧಿಯನ್ನ ಉಪಯೋಗಿಸಿಕೊಳ್ಳಲು ಹೋಗಿ ಅತಂತ್ರಕ್ಕೆ ಸಿಲುಕಿರೋರು ಕೂಡ ಇದ್ದಾರೆ. ಜೊತೆಗೆ ಇಷ್ಟು ವಾರಗಳ ಕಾಲ ಮಂದವಾಗಿದ್ದಂತ ಸ್ಪರ್ಧಿಗಳು ಈ ವಾರ ತಂತ್ರವನ್ನ ಉಪಯೋಗಿಸಿ ಕ್ಯಾಪ್ಟನ್ಸಿ ಪಟ್ಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. bigg boss ಮನೆಯಲ್ಲಿ ಸ್ಟ್ರಾಟರ್ಜಿ ಕಿಂಗ್ ಅಂತ ಹೇಳಿ ಮೆರಿತಾ ಇದ್ದವರಿಗೆ ಈ ವಾರ ಅವರ ಸ್ಟ್ರಾಟರ್ಜಿಯೇ ಅವರಿಗೆ ತಿರುಗು ಬಾಣವೂ ಕೂಡ ಆಗಿದೆ. ಅಷ್ಟೇ ಅಲ್ಲ, ಅನುಕಂಪವನ್ನ ತೋರಿಸಲು ಹೋದಂತ ಸ್ಪರ್ಧಿ ತಮ್ಮ ತಲೆ ಮೇಲೆ ತಾವೇ ಚಪಡಿ ಕಲ್ಲನ್ನ ಎಳೆದುಕೊಂಡಿರುವಂತದ್ದು ಕೂಡ ಇದೆ. ಇನ್ನು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಜೊತೆಗಾರ ಆದ್ರೂ ಸಹಿತ ನನಗೆ ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು, ಹೆಚ್ಚು ಪಾಯಿಂಟ್ ಸಿಗುತ್ತೆ ಅಂತ ಹೇಳಿ ದುರಾಸೆಗೆ ಒಳಗಾಗಿರುವಂತಹ ಸ್ಪರ್ಧಿಗಳು ಮುಜುಗರಕ್ಕೆ ಈಡಾಗಿರೋದು ಕೂಡ ಉಂಟು. ಹಾಗಾದ್ರೆ ಏನೇನೆಲ್ಲ ನಡೀತು ಈ ವಾರದ ಕಥೆಯಲ್ಲಿ? ಕಿಚ್ಚನ ಪಂಚಾಯಿತಿಯಲ್ಲಿ ಯಾವೆಲ್ಲ ವಿಷಯಗಳು ಚರ್ಚೆ ಆಗಬಹುದು? ಯಾರು ಇವತ್ತು ಕಿಚ್ಚನ ಕಡೆಯಿಂದ ಭೇಷ್ ಎನಿಸ್ಕೊಳ್ತಾರೆ? ಬನ್ನಿ ನೋಡೋಣ. ಜೋಡಿ ಆಟದಲ್ಲಿ ಹೆಚ್ಚು ಗಮನ ಸೆಳೆದಿದ್ದೆ ಹನುಮ ಹನುಮೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಥೇಟ್ ಹನುಮನಂತೆ ವೇಷವನ್ನ ಧರಿಸಿ, ಅಂದ್ರೆ ಹನುಮಂತವರು ಹೇಗೆ ಲುಂಗಿಯನ್ನ ತೊಟ್ಕೊಂಡು ಯಾವ ರೀತಿಯಾಗಿ ಸಿಂಪಲ್ ಆಗಿ ಕಾಣಿಸ್ತಾರೆ, ಮತ್ತೆ ಉತ್ತರ ಕರ್ನಾಟಕದ ಸ್ಟೈಲ್ನಲ್ಲಿ ಫಿಲ್ಟರ್ ಇಲ್ಲದೆ ಅವ್ರು ಹೇಗೆ ಮಾತಾಡ್ತಿರ್ತಾರೆ, ಮತ್ತೆ ಎಲ್ಲರ ಜೊತೆ ಅವರು ಬೆರೆಯುವಂತಹ ರೀತಿ, ಮತ್ತೆ ಅವರ ಮಾತಿನ ಶೈಲಿ, ಸೊ ಇದೆಲ್ಲವನ್ನು ಕೂಡ ಅನುಕರಣೆಯನ್ನ ಮಾಡಿ ಗೌತಮಿ ಈ ವಾರ ಹೆಚ್ಚು ಫೋಕಸ್ ಆಗಿದ್ರು ಅಂತ ಕೂಡ ಹೇಳ್ಬೋದು. ಹಾಗಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಗೌತಮಿಯಿಂದ ಮತ್ತೆ ಹನುಮಂತನನ್ನ ಅನುಕರಣೆಯನ್ನ ಮಾಡ್ಲಿಕ್ಕೆ ಹೇಳ್ಬೋದು. ಸೊ ಇದು ಸಖತ್ ಮನರಂಜನೆ ಕೊಡ್ಬೋದು ಇವತ್ತಿನ ಈ ಪಂಚಾಯಿತಿಯಲ್ಲಿ ಅಂತ ಹೇಳ್ಬೋದು. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಲ್ಲಿ ಚುಟು ಚುಟು ಹಾಡಿಗೆ ಸ್ಟೆಪ್ ಹಾಕಿ ಗೆಲುವನ್ನ ಸಾಧಿಸಿದಂತಹ ಹನುಮಂತು ಮತ್ತೆ ಗೌತಮಿ ಆ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗ್ಬೋದು. ಮತ್ತೆ ರೀಕ್ರಿಯೇಷನ್ ಕೂಡ ಮಾಡ್ಬೋದು. ಅಂತಂದ್ರೆ ಹನುಮಂತನ ಕಡೆಯಿಂದ ಮತ್ತೆ ಇವತ್ತಿನ ಪಂಚಾಯಿತಿಯಲ್ಲಿ ಡ್ಯಾನ್ಸ್ ಮಾಡಿಸ್ಬೋದು ಅನ್ನೋದು ಕೂಡ ಇದೆ. ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ನಂತರ ಇಲ್ಲಿ ನಂಬಿಸಿ ಕುತ್ತಿಗೆ ಕೊಯ್ದ್ಲು ಅಂತ ಹೇಳಿ ಆಕ್ರೋಶಗೊಂಡಿರುವಂತಹ ಶಿಶಿರ್ ಮತ್ತು ಚೈತ್ರ ವಿಚಾರವೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗಬಹುದು. ಯಾಕೆ ಅಂತ ಅಂದ್ರೆ ಅನುಕಂಪವನ್ನ ತೋರಿಸ್ಲಿಕ್ಕೆ ಹೋಗಿ ಶಿಶಿರ್ ತಮ್ಮ ತಲೆ ಮೇಲೆ ಚಪಡಿ ಕಲ್ಲು ಎಳೆದುಕೊಂಡಂತ ಸ್ಥಿತಿಗೆ ಇವತ್ತು ಶಿಶಿರ್ ಅವರು ನಿಂತ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ಚೈತ್ರ ಅವರು ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು ಅಂತ ಹೇಳಿ ಅವರು ನಿರ್ಧಾರವನ್ನ ಮಾಡಿದಾಗ ಇಲ್ಲಿ ಶಿಶಿರ್ ತುಂಬಾ ಆಕ್ರೋಶವನ್ನಗೊಂಡಿದ್ರು. ಯಾಕೆ ಅಂತ ಅಂದ್ರೆ ಇಲ್ಲಿ ಶಿಶಿರ್ ತಾವು ನಾಮಿನೇಟ್ ಆಗಿ ಇಲ್ಲಿ ಅತ್ತು ಕರೆದು ಅವತ್ತು ಅವರು ಕೇಳ್ಕೊಂಡಾಗ, ಗಳಗಳನ್ನೇ ಅತ್ತು ಅವರು ಬೇಡ್ಕೊಂಡಾಗ ಶಿಶಿರ್ ಅವತ್ತು ಮನಸ್ಸು ಮಾಡಿ ಅವರು ನಾಮಿನೇಟ್ ಮಾಡಿಕೊಂಡು ಚೈತ್ರಾಳನ್ನ ಸೇವ್ ಮಾಡಿದ್ರು. ಆದ್ರೆ ಆ ಕೃತಜ್ಞತೆ ಭಾವ ಇಲ್ಲದೆ ಅವರು ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ರಲ್ಲ, ಬೇಡಿಕೆಯನ್ನ ಇಟ್ಟಿದ್ರಲ್ಲ, ಆ ವಿಚಾರಕ್ಕೆ ಸಾಕಷ್ಟು ಆಕ್ರೋಶಗೊಂಡಿದ್ರು ಶಿಶಿರ್. ಈ ವಿಚಾರವೂ ಕೂಡ ಇಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗ್ಬೋದು. ಇಲ್ಲಿ ಕಿಚ್ಚ ತಮ್ಮ ಅಭಿಪ್ರಾಯವನ್ನ ಹೇಳಿ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋ ಕ್ಲಾರಿಫಿಕೇಶನ್ ಕೂಡ ಕೊಡ್ಬೋದು. ಇವತ್ತಿನ ಈ ಒಂದು ವಿಚಾರವೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುವಂತ ವಿಚಾರ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂತಂದ್ರೆ, ಯಾವ ಕ್ಯಾಪ್ಟನ್ಸಿ ಪಟ್ಟ ಇನ್ನೊಬ್ಬರ ಕುತಂತ್ರದಿಂದ ತಪ್ಪಿತ್ತು, ಯಾವ ಕಿಚ್ಚನ ಚಪ್ಪಾಳೆ ಇನ್ನೊಬ್ಬರ ಕುತಂತ್ರದಿಂದ ತಪ್ಪಿತ್ತು, ಇವತ್ತು ಈ ವಾರ ಅದೇ ಕುತಂತ್ರದಿಂದ ಆ ಕ್ಯಾಪ್ಟನ್ ಪಟ್ಟವನ್ನ ತಮ್ಮದಾಗಿಸಿಕೊಂಡಿರುವಂತಹ ಭವ್ಯ ವಿಚಾರವೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಅತಿ ಹೆಚ್ಚಾಗಿ ಸದ್ದು ಮಾಡ್ಬೋದು. ಚಪ್ಪಾಳೆ ಸಿಕ್ಕರು ಸಿಗ್ಬೋದು ಅಂತಾನೂ ಕೂಡ ಹೇಳ್ಬೋದು ಕಿಚ್ಚನ ಚಪ್ಪಾಳೆ. ಯಾಕೆ ಅಂತಂದ್ರೆ ಮಂಜಣ್ಣ ಕಳೆದ ವಾರ ಅವರಿಗೆ ಸಿಗಬೇಕಾಗಿರುವಂತ ಆ ಕ್ಯಾಪ್ಟನ್ ಪಟ್ಟವನ್ನ ಅವರ ಕುತಂತ್ರದಿಂದ ಅವರು ಅವ್ರಿಗೆ ಸಿಗದಂತೆ ಮಾಡಿದ್ರು. ಮತ್ತೆ ಕಿಚ್ಚನ ಚಪ್ಪಾಳೆ ಇಷ್ಟರಲ್ಲಿ ಮಿಸ್ ಆಯ್ತು ನೋಡಿ ನಿಮಗೆ ಅಂತ ಹೇಳಿ kiccha sudeep ಅವ್ರು ಹೇಳಿದ್ರು. ಸೊ ಈ ವಾರ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕರು ಸಿಗ್ಬೋದು, ಯಾಕಂದ್ರೆ ಕ್ಯಾಪ್ಟನ್ ಪಟ್ಟವೂ ಕೂಡ ಸಿಕ್ಕಿದೆ. ನೋಡೋಣ, ಆ ವಿಚಾರ ಹೈಲೈಟ್ ಆಗ್ಬೋದು ಮತ್ತೆ ಅವರಿಗೆ ಭೇಷ್ ಅಂತ ಕೂಡ ಹೇಳ್ಬೋದು ಅನ್ನೋದಿದೆ. ನಂತರ ಇಲ್ಲಿ ಮಂಜಣ್ಣನ ವಿಚಾರವನ್ನ ತೆಗೆದುಕೊಳ್ಳೋಣ. ಮಂಜಣ್ಣ ಅವರು ಅವರ ಕ್ಯಾಪ್ಟನ್ ಪಟ್ಟವನ್ನ ಅವರು ಹಿಂದೆ ತಡೆದಿದ್ರು, ಮತ್ತೆ ಅವರಿಗೆ ಸಿಗಬೇಕಾಗಿರುವಂತಹ ಚಪ್ಪಾಳೆ ಕೂಡ ಮಿಸ್ ಆಗಿತ್ತು. ಇದೆಲ್ಲದಕ್ಕೂ ಕಾರಣ ನೇರವಾಗಿ ಮಂಜಣ್ಣ ಅವರೇ ಆಗಿದ್ರು. ಸೊ ಈ ವಾರ ಅದೇ ತಿರುಗುಬಾಣ ಇಲ್ಲಿ ಮಂಜಣ್ಣನಿಗೆ ಆಗಿದೆ. ಹೇಗೆ ಅಂತಂದ್ರೆ ಭವ್ಯ ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು ಅಂತ ಹೇಳಿ ತ್ರಿವಿಕ್ರಮ್ನ ಆಯ್ಕೆ ಮಾಡ್ಕೊಂಡಾಗ ಇಲ್ಲಿ ಮಂಜಣ್ಣನಿಗೆ ಇಲ್ಲಿ ಏಕಾಂಗಿ ಆದ್ರು ಮತ್ತೆ ಆಟದಿಂದ ಹೊರಗೋದ್ರು ಅವರು. ಆಗ ಅವರಿಗೆ ಪಾಯಿಂಟ್ಸ್ ಅಂತೂ ಇಲ್ಲ, ಮತ್ತೆ ಅವರು ಒಂಥರ ಈಗ ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಸೊ ಈ ಪರಿಸ್ಥಿತಿಗೆ ಕಾರಣ ಅವರು ಮಾಡಿರುವಂತ ಹಿಂದೆ ಮಾಡಿರುವಂತ ಆ ಕುತಂತ್ರ ಬುದ್ಧಿ. ಸೊ ಈಗ ಅವರಿಗೆ ತಿರುಗುಬಾಣ ಆಗಿದೆ. ಅದರ ಹೊರತಾಗಿಯೂ ಕೂಡ ಭವ್ಯನ ಮೇಲೆ ಅವರು ಆಕ್ರೋಶಗೊಂಡು ಮತ್ತೆ ಅವ್ರ ಬಗ್ಗೆ ಒಂದಿಷ್ಟು ಕಾಮೆಂಟ್ಸ್ನ ಪಾಸ್ ಮಾಡಿರೋ ರೀತಿ ಮತ್ತೆ ಎಲ್ಲರ ಮುಂದೆ ನನ್ನನ್ನು ಏಕಾಂಗಿ ಮಾಡಿ ನನ್ನನ್ನು ಆಟದಿಂದ ಹೊರಗಿಟ್ಲು, ಮೋಸದ ಆಟ ಹಾಗೆ ಹೀಗೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಗೌತಮಿ ಮುಂದೆ ಹೋಗಿ ಅವಳು ಯಾವಾಗ ನನ್ನಿಂದ ದೂರ ಆಗ್ತಾಳೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ದೇವ್ರು ಅದಕ್ಕೆ ನನಗೆ ವರ ಕೊಟ್ಬಿಟ್ಟ, ಅವಳನ್ನ ದೂರ ಮಾಡ್ಬಿಟ್ಟ ಅಂತ ಹೇಳಿ ಅವರು ಮಾತಾಡ್ಕೊಂಡಿರುವಂತ ವಿಚಾರವೂ ಕೂಡ ಇದೆ. ಸೊ ಆ ಎಲ್ಲ ಪಾಯಿಂಟ್ಸ್ಗಳನ್ನ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಮಾಡಿ ವ್ಯಕ್ತಿತ್ವದ ಪಾಠವನ್ನ ಮಾಡಬಹುದು kiccha sudeep ಅವರು ಅಂತ ಹೇಳ್ಬೋದು. ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು ಅಂದವರಲ್ಲಿ ಇಲ್ಲಿ ಗೌತಮಿ ಕೂಡ ಒಬ್ಳು. ಗೌತಮಿಗೆ ಒಬ್ಬ ಟಫ್ ಕಾಂಪಿಟೇಟರ್ ಸಿಕ್ಕರೂ ಸಹಿತ, ಅಂದ್ರೆ ಹನುಮಂತನಂತ ಟಫ್ ಕಾಂಪಿಟೇಟರ್ ಇದ್ದರೂ ಸಹಿತ ಇಲ್ಲಿ ಟ್ರಂಪ್ ಕಾರ್ಡ್ ಪ್ಲೇಯರ್ ಬೇಕು ಅಂತ ಹೇಳಿ ಅತಿಯಾದ ತಲೆಯನ್ನ ಉಪಯೋಗಿಸಿ ಇಲ್ಲಿ ಅತಂತ್ರಕ್ಕೆ ಸಿಕ್ಕಾಕೊಂಡಿರುವಂತ ಗೌತಮಿ ವಿಚಾರವೂ ಕೂಡ ಹೈಲೈಟ್ ಆಗ್ಬೋದು ಅಂತ ಹೇಳ್ಬೋದು. ಅದರ ಜೊತೆಗೆ ಹನುಮಂತ ತನ್ನ ಮೇಲೆ ಏನ್ ಗಂಭೀರ ಆರೋಪವನ್ನ ಬಂದಿತ್ತಲ್ಲ, ಅಂದ್ರೆ ಇವರು ಸೀರಿಯಸ್ ಆಗಿರೋದಿಲ್ಲ ಆಟದಲ್ಲಿ, ಇವರು ಚೆನ್ನಾಗಿ ಆಡೋದಿಲ್ಲ ಅನ್ನೋ ಒಂದು ಆರೋಪಕ್ಕೆ ಅವರು ನಾನು ಒಬ್ಬ ಒಳ್ಳೆಯ ಕಂಟೆಸ್ಟೆಂಟ್, ಮತ್ತೆ ನಾನೊಬ್ಬ ಟಫ್ ಕಾಂಪಿಟೇಟರ್, ಮತ್ತೆ ನಾನೊಬ್ಬ ಉತ್ತಮ ಆಟಗಾರ ಅನ್ನೋದನ್ನ ಅವರು ಪ್ರೂವ್ ಮಾಡಿದ್ರು. ಹೇಗೆ ಅಂತಂದ್ರೆ ಮೂರ್ ಮೂರು ಗಂಟೆಗಳ ಕಾಲ ಗೌತಮಿಗೆ ಸಾಥ್ ಕೊಟ್ಟು ಆ ಆಟವನ್ನ ಗೆಲ್ಲಿಸಿ ತಮ್ಮ ಮೇಲಿದ್ದಂತ ಆ ಆರೋಪವನ್ನ ತಳ್ಳ ಹಾಕಿದ್ರು, ಮತ್ತೆ ತಾವೇನು ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಅನ್ನ ಮಾಡ್ಕೊಂಡ್ರು ಅನ್ನೋ ವಿಚಾರ ಇತ್ತಲ್ಲ, ಇದು ಕೂಡ ಮತ್ತೆ ಕಿಚ್ಚನ ಚಪ್ಪಾಳೆ ಹನುಮಂತನಿಗೆ ಸಿಗ್ಲಿಕ್ಕೆ ಕಾರಣ ಆಗಬಹುದು ಅನ್ನೋದಿದೆ. ಈ ಒಂದು ವಿಚಾರವನ್ನ ಹೈಲೈಟ್ ಮಾಡ್ತಾರೆ kiccha sudeep ಅವರು, ಮತ್ತೆ ಗೌತಮಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳ್ಬೋದು ಅನ್ನೋದು ಕೂಡ ಇದೆ. ಆದ್ರೆ ಏನ್ ಮಾಡ್ತೀರಾ, ಗೌತಮಿ ನಿನ್ನೆ ಅತ್ತು ಕರೆದು ಮತ್ತೆ ಸಾರಿಯನ್ನ ಹೇಳಿದ್ರು, ಪಶ್ಚಾತ್ತಾಪ ಮಾಡ್ಕೊಂಡಂಗೆ ಇತ್ತು ಅವರು. ಸೊ ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ kiccha sudeep ಅವರು. ಇನ್ನು ಗೋಲ್ಡ್ ಸುರೇಶ್ ಅವರು ಇಷ್ಟು ವಾರಗಳಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ಆಗಿರುವಂತ ಪರ್ಸನ್ ಅಂತಂದ್ರೆ ಅದು ಗೋಲ್ಡ್ ಸುರೇಶ್ ಅವರೇ ಆಗಿದ್ರು. ಯಾರಾದ್ರೂ ನಾಮಿನೇಟ್ ಮಾಡ್ತಾರೆ ಅಂತಂದ್ರೆ ಅದು ಗೋಲ್ಡ್ ಸುರೇಶ್ ಅವರಿಗೆ ಮಾಡ್ತಾ ಇದ್ರು. ಯಾರಾದ್ರೂ ಕಪ್ಪು ಗುಲಾಬಿಯನ್ನು ಕೊಡಬೇಕು ಅಂತಂದ್ರೆ ಅದು ಹೋಗಿ ಗೋಲ್ಡ್ ಸುರೇಶ್ ಅವರಿಗೆ ಕೊಡ್ತಾ ಇದ್ರು. ಹೆಚ್ಚು ಟಾರ್ಗೆಟ್ ಆಗಿರುವಂತಹ ವ್ಯಕ್ತಿ, ಹೆಚ್ಚು ನಾಮಿನೇಟ್ ಆಗಿರುವಂತಹ ವ್ಯಕ್ತಿ ಈ ವಾರ ಉತ್ತಮವನ್ನ ಪಡೆದಿದ್ದಾರೆ. ಅದು ಹೇಗೆ ಅಂತಂದ್ರೆ ಅವ್ರಿಗೆ ಕಾಲ್ ನೋವಿದೆ, ಹಾಗಿದ್ರೂ ಸಹಿತ ಈ ವಾರ ಅವರು ಆಟಕ್ಕೆ 100% ಅವರು ನ್ಯಾಯವನ್ನ ಕೊಟ್ಟು ಈ ವಾರ ಆಟವನ್ನ ಆಡಿದ್ದಾರೆ. ಹಾಗೆ ಅವರು ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ಪೈಪೋಟಿಯನ್ನ ಕೊಟ್ಟಿದ್ದಾರೆ. ಸೊ ಇದೆಲ್ಲವನ್ನ ಲೆಕ್ಕ ಮಾಡಿರುವಂತ ಸ್ಪರ್ಧಿಗಳು ಅವ್ರಿಗೆ ಈ ವಾರ ಉತ್ತಮವನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ kiccha sudeep ಅವರಿಗೆ ಉತ್ತಮವನ್ನ ಕೊಡ್ತಾರೆ ಅಥವಾ ಕಿಚ್ಚನ ಚಪ್ಪಾಳೆಯನ್ನೇ ಕೊಡ್ಬೋದಾ ನೋಡೋಣ. ಇಲ್ಲಿ ಮತ್ತೊಂದು ಕ್ಯೂಟ್ ವಿಚಾರ ಹೈಲೈಟ್ ಆಗೋದು ಮತ್ತೆ ಹೆಚ್ಚು ಕಾಮಿಡಿ ಆಗೋದು ಮತ್ತೆ ಹೆಚ್ಚು ಮನರಂಜನೆ ಸಿಗುವಂತ ವಿಚಾರ ಅಂತ ಅಂದ್ರೆ ಅದು ಧನ್ರಾಜ್ ಅವರು ಈ ವಾರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಲ್ಲಿ ಅವರು ತೊಟ್ಟಂತಹ ಆ ಹುಡುಗಿ ವೇಷ ಮತ್ತೆ ನನಗೂ ಒಬ್ಬ ಗೆಳೆಯ ಬೇಕು ಅಂತ ಹೇಳಿ ಮಾಡಿರುವಂತ ಆ ಡ್ಯಾನ್ಸ್ ಎಲ್ಲರ ಮೊಗದಲ್ಲೂ ಮತ್ತೆ ನಗುವನ್ನ ತರಿಸ್ಬೋದು, ಹೆಚ್ಚು ಮನರಂಜನೆಯನ್ನ ಕೊಡ್ಬೋದು. ಈ ವಿಚಾರವನ್ನ kiccha sudeep ಅವರು ಹೈಲೈಟ್ ಮಾಡಿ ಎಲ್ಲರನ್ನ ನಕ್ಕು ನಗಿಸಬಹುದು ಅನ್ನೋದು ಕೂಡ ಇದೆ. ಮತ್ತೆ ಅವರು ತೊಟ್ಟಂತ ಆ ವೇಷಕ್ಕೆ ಕಿಚ್ಚನಿಂದ ಭೇಷ್ ಅನ್ನೋ ಒಂದು ಅಪ್ರಿಸಿಯೇಷನ್ ಕೂಡ ಸಿಗಬಹುದು ಅನ್ನೋದು ಕೂಡ ಇದೆ. ಅದರ ಜೊತೆಗೆ ಎಲ್ಲರೂ ಸೇರಿ, ಮನೆ ಮಂದಿ ಎಲ್ಲರೂ ಸೇರಿ ಈ ಬಾರಿ ಧನರಾಜ್ ಅವ್ರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಮನೆ ಮಂದಿಗಿಂತ ಹೆಚ್ಚಾಗಿ ಗಮನಿಸಿರೋದು ಕರ್ನಾಟಕದ ಜನತೆ ಮತ್ತೆ kiccha sudeep ಅವರು ಮತ್ತೆ bigg boss. ಅಂದ್ರೆ ನ್ಯಾಯಯುತವಾಗಿ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಇವರೆಲ್ಲ ನಿರ್ಧಾರವನ್ನ ಮಾಡ್ತಾರೆ. ಆದ್ರೆ ಈ ನಿರ್ಧಾರದ ಹೊರತಾಗಿ ಇಲ್ಲಿ bigg boss ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಅವರಿಗೆ ಕಳಪೆಯನ್ನ ಕೊಟ್ಟಿದ್ದಾರೆ. ಸೊ ಈ ಕಳಪೆ ಸರಿನಾ ತಪ್ಪ ಅನ್ನೋದನ್ನು ಕೂಡ ಲೆಕ್ಕ ಮಾಡಬಹುದು. ಅದರ ಜೊತೆಗೆ ಕಳಪೆ ಕೊಟ್ಟಾಗ ಧನರಾಜ್ ಅವರು ನಡೆದುಕೊಂಡಿರುವಂತಹ ರೀತಿ ಮತ್ತೆ ಇಷ್ಟು ದಿನ ಸೈಲೆಂಟ್ ಆಗಿರುವಂತಹ ವ್ಯಕ್ತಿ ದಿಢೀರಂತ ಅಷ್ಟೊಂದು ಆಕ್ರೋಶ ಭರಿತವಾಗಿ ಅವರು ಮಾತಾಡಿರುವಂಥದ್ದು, ಮತ್ತೆ ಆಕ್ರೋಶವನ್ನ ಹೊರಹಾಕಿ ಅವರು ಕೂಡ ಅಗ್ರೆಸಿವ್ ಆಗಿರೋದು, ಮತ್ತೆ ಮೋಕ್ಷಿತ ಯಾವಾಗ್ಲೂ ಕೂಡ ಧನರಾಜ್ ಅವರನ್ನ ಟಾರ್ಗೆಟ್ ಅನ್ನ ಮಾಡ್ತಾ ಇದ್ರು. ಏನೇನೆಲ್ಲ ಕಾರಣಗಳನ್ನ ಕೊಟ್ಟು ಅವರಿಗೆ ಬೈತಾ ಇದ್ರು, ಒಂಥರ ಚೀಪ್ ಆಗಿ ಮತ್ತೆ ಸಿಲ್ಲಿ ಆಗಿ ಅವ್ರ ಜೊತೆ ಮಾತಾಡ್ತಾ ಇದ್ರು. ಸಿಲ್ಲಿ ಸಿಲ್ಲಿ ವರ್ಡ್ಸ್ ಗಳನ್ನೆಲ್ಲ ಯೂಸ್ ಮಾಡಿ ಅವ್ರಿಗೆ ನಾಮಿನೇಟ್ ಮಾಡ್ತಾ ಇದ್ರು. ಸೊ ಅದನ್ನೆಲ್ಲವನ್ನ ಗಮನಿಸಿ ಈ ಬಾರಿ ಧನರಾಜ್ ಅವ್ರ ಮೇಲೆ ಆಕ್ರೋಶಗೊಂಡು ಅವ್ರಿಗೆ ಅಹಂಕಾರಿ ಅಂತನೂ ಕೂಡ ಅವರು ಮಾತನ್ನ ಹೇಳಿದ್ದಾರೆ. ಸೊ ಈ ಅಹಂಕಾರಿ ಪದ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಸದ್ದು ಮಾಡಬಹುದು ಅನ್ನೋದು ಕೂಡ ಇದೆ. ಹಾಗಾದ್ರೆ ಈ ವಾರ ನಾಮಿನೇಟ್ ಆದವರು ಯಾರ್ಯಾರಲ್ಲ? ಒಟ್ಟಾರೆ 10 ಜನ ನಾಮಿನೇಟ್ ಆಗಿದ್ದಾರೆ. ಯಾರಾಗಿದ್ದಾರೆ ನೋಡ್ತಾ ಹೋಗೋಣ. ಹನುಮಂತು, ಗೌತಮಿ, ಭವ್ಯ, ಮಂಜಣ್ಣ, ಗೋಲ್ಡ್ ಸುರೇಶ್, ಹಾಗೆ ನೇರ ನಾಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟ್ ಇವರು ಗೋಲ್ಡ್ ಸುರೇಶ್ ಮತ್ತೆ ಅನುಷಾ, ಆಮೇಲೆ ಶಿಶಿರ್, ಮೋಕ್ಷಿತಾ, ಧನ್ರಾಜ್, ಧರ್ಮ, ಇವರೆಲ್ಲರೂ ಕೂಡ ಈ ವಾರ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳು. ಆದ್ರೆ ಇವರಲ್ಲಿ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರು ಸೇವ್ ಆಗ್ಬೋದು ಮೊದಲನೇದಾಗಿ ಅನ್ನೋದನ್ನ ನೋಡ್ತಾ ಹೋಗೋಣ. ಹನುಮಂತು ಸೇವ್ ಆಗ್ತಾರೆ, ಮತ್ತೆ ಭವ್ಯ ಸೇವ್ ಆಗ್ಬೋದು, ಮತ್ತೆ ಗೌತಮಿ ಸೇವ್ ಆಗ್ಬೋದು, ಗೋಲ್ಡ್ ಸುರೇಶ್ ಕೂಡ ಸೇವ್ ಆಗ್ಬೋದು, ಜೊತೆಗೆ ಇಲ್ಲಿ ಶಿಶಿರ್ ಕೂಡ ಸೇವ್ ಆಗ್ಬೋದು ಅನ್ನೋದು ಕೂಡ ಇದೆ. ಬಟ್ ಏನಾಗುತ್ತೆ ಅನ್ನೋದನ್ನ ಕೂಡ ನೋಡೋಣ. ಇದಿಷ್ಟು ನಾವು ಅನ್ಕೊಂಡ ಹಂಗೆ ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುವಂತ ವಿಚಾರ ಅಂತ ನಾವು ಅನ್ಕೊಂಡಿದ್ದೀವಿ. ನಿಮಗಿನ್ನೂ ಯಾವ ಪಾಯಿಂಟ್ಸ್ ನಾವೇನಾದ್ರೂ ಮಿಸ್ ಮಾಡಿದೀವಿ ಅಂತ ಅನ್ಸಿದ್ರೆ ಅದನ್ನ ನೀವು ಕಾಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.